ಸಮಸ್ತ ಕನ್ನಡಿಗರಿಗೆ ನಮಸ್ತೆ ಮಾಡ್ತಿರುವಂಥ ನಾನು ನಿಮ್ಮ Kannada kuvara ಬಂದಿನಿ ಒಂದು ಹೊಸ ವಿಡಿಯೋ ಜೊತೆ, ಒಂದು ಹೊಸ ಬಿಸ್ನೆಸ್ ಇನ್ಫಾರ್ಮೇಷನ್ ಜೊತೆ. ಮೊದಲನೇದಾಗಿ ಅಮೇಝಿಂಗ್ ಒನ್ ಲ್ಯಾಕ್ ಸಬ್ಸ್ಕ್ರೈಬರ್, ತಮಗೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳು, ಹೃದಯಪೂರ್ವಕ ಧನ್ಯವಾದಗಳು. ನಿಮ್ಮ ಸಪೋರ್ಟ್ ಹೀಗೆ ಮುಂದುವರಿಲಿ, ಈ ನಿಮ್ಮ ಕನ್ನಡ ಕುವರನ್ನ ನೀವು ಬೆಳೆಸಿ ಸ್ನೇಹಿತರೆ. ಸೊ ಯಾವುದಪ್ಪ ಅಷ್ಟೊಂದು ಲಾಭ ಕೊಡುವಂಥ ಬಿಸ್ನೆಸ್ ಅಂತ ಯೋಚನೆ ಮಾಡ್ತಾ ಇದ್ದೀರಾ ಸ್ನೇಹಿತರೆ? ಇಂದಿನ ಬಿಸ್ನೆಸ್, ಎಸ್, ಈ ಬಿಸಿಲ ಕಾಲದಲ್ಲಿ ನಿಜವಾಗ್ಲೂ ಓಡುವಂಥ ಉತ್ತಮ ಲಾಭ ಕೊಡುವಂಥ business butter milk business. Yes, home made butter milk business ಸ್ನೇಹಿತರೆ. ಸ್ನೇಹಿತರೆ, ನಾನು ಯಾವುದೇ ನಂದಿನಿ, ಹ್ಯಾಟ್ಸನ್, ಸೊ ಆ ಥರ ಬಟರ್ ಮಿಲ್ಕ್ ಬಗ್ಗೆ ಹೇಳ್ತಾ ಇಲ್ಲ. ನೀವು ನಿಮ್ಮ ಮನೆಯಲ್ಲಿ ಮಾಡಬಹುದಾದಂಥ ಮನೆಯಲ್ಲಿ ಮಾಡಬಹುದಾದಂಥ ಬಟರ್ ಮಿಲ್ಕ್ ಬಗ್ಗೆ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಸ್ನೇಹಿತರೆ, ಬಟರ್ ಮಿಲ್ಕ್ ಅಂತ ಹೇಳ್ಬಿಟ್ಟು ಏನ್ ಗುರು ಬಟರ್ ಮಿಲ್ಕಾ, ಇದೆಲ್ಲ ಯಾರು ಮಾಡ್ತಾರೆ ಗುರು ಅಂತ ಹೇಳ್ಬಿಟ್ಟು ದಯವಿಟ್ಟು ಯೋಚನೆ ಮಾಡಬೇಡಿ. ಇದನ್ನ ನಾನು ಮುಂಚೆ ಹೇಳಕ್ಕೆ ಇಷ್ಟಪಡ್ತೀನಿ. ಬೇಸಿಗೆ ಕಾಲದಲ್ಲಿ ಇದೇ ನಂದಿನಿ, ಇದೇ ಹ್ಯಾಟ್ಸನ್ ಕಂಪನಿಯವರು ಕೋಟ್ಯಾಂತರ ಬಿಸ್ನೆಸ್ ಮಾಡ್ತಾರೆ, ಕೋಟ್ಯಾಂತರ ರೂಪಾಯಿ ಬಿಸ್ನೆಸ್ ಮಾಡ್ತಾರೆ, ಕೋಟ್ಯಾಂತರ ರೂಪಾಯಿ ಪ್ರಾಫಿಟ್ ಮಾಡ್ತಾರೆ ಸ್ನೇಹಿತರೆ. ಡೆಫಿನೆಟ್ಲಿ ಮಾಡ್ತಾರೆ. ಪ್ರತಿಯೊಂದು ಆಲ್ಮೋಸ್ಟ್ ಎಲ್ಲ ಪಾನೀಯ ಕಂಪ್ನಿಗಳು ಕೋಟ್ಯಾಂತರ ರೂಪಾಯಿ ಬಿಸ್ನೆಸ್ ಮಾಡ್ತಾರೆ, ಕೋಟ್ಯಾಂತರ ರೂಪಾಯಿ ಇನ್ಕಮ್ ಮಾಡ್ತಾರೆ. ಅದರಲ್ಲೂ ಎಸ್ಪೆಷಲಿ ಬಟರ್ ಮಿಲ್ಕ್ ಅಂತೂ ನಿಜವಾಗ್ಲೂ ಬಿಂದಾಸಾಗಿ ಓಡುತ್ತೆ, ಅಮೇಝಿಂಗ್ ಬಿಸ್ನೆಸ್ ಆಗುತ್ತೆ. ನಿಮ್ಗೆ ಗೊತ್ತೂ ಇರಲ್ಲ ಇಷ್ಟೊಂದು ಬಿಸ್ನೆಸ್ ನಡೀತಾ ಇದೆ, ಇಷ್ಟೊಂದು ಲಾಭ ಮಾಡ್ತಿದ್ದಾರೆ ಅಂತ. ಡೆಫಿನೆಟ್ಲಿ ಇದ್ರ ಲಾಭ ಜಾಸ್ತಿ, ಅವರು ಕೋಟ್ಯಾಂತರ ರೂಪಾಯಿ ದುಡಿತಾ ಇದ್ದಾರೆ. ನೀವು ಒಂದು ಸೈಡ್ ಇನ್ಕಮ್ ಆಗಿ ಮಾಡಿಬಿಟ್ಟು ಒಂದು ಲಕ್ಷಾಂತರ ರೂಪಾಯಿ ದುಡಿಲೇಬಹುದು ಸ್ನೇಹಿತರೆ, ಇದೇ ಬೇಸಿಗೆಯಲ್ಲಿ ಡೆಫಿನೆಟ್ಲಿ. ಸೊ ನಾನು ಇದ್ರ ಬಗ್ಗೆ ನಿಮಗೆ ಕ್ಲಿಯರ್ ಆಗಿ ಹೇಳ್ಬಿಡ್ತೀನಿ. ನೀವು ಹೇಳ್ಬೋದು, ಏನ್ ಗುರು ಇದು ಮಾಡೋಕ್ಕೆ ಡೈರಿ ಬೇಕು, ಲೈಸೆನ್ಸ್ ಬೇಕು. ಸ್ನೇಹಿತರೆ, ಹಾಲು ಮಾರೋರು ಇದ್ದಾರಲ್ಲ, ಮಾಮೂಲಿ ಚಿಕ್ಕ ಪುಟ್ಟದಾಗ ಹಾಲು ಮಾಡ್ತಾರೆ. ಸೊ ಅವ್ರ ಹತ್ರ ಏನು ಡೈರಿ ಇದೆಯಾ, ಅವ್ರ ಹತ್ರ ಏನು ಲೈಸೆನ್ಸ್ ಇದೆಯಾ? ಇಲ್ಲ. ಹಾಗೆ ನೀವು ಲೋಕಲ್ ಆಗಿ ಮಾಡ್ತೀರಾ, ಚಿಕ್ಕದಾಗಿ ಮಾಡ್ತೀರಾ ಅಂದರೆ ನಿಮಗೂ ಯಾವುದೇ ಡೈರಿ ಆಗಲಿ ಇದಾಗಲಿ ಬೇಕಾಗಿಲ್ಲ. ನೋಡಿ, ಈ ಥರ ಮಾಮೂಲಾಗಿ ಕೂಡ ಮಾಡ್ಬೋದು, ಆದರೆ ಅದಕ್ಕೆ ಅದರದೇ ಆದ ರಿಸ್ಟ್ರಿಕ್ಷನ್ ಇದೆ, ಅದರದ್ದೇ ಆದ ಲಿಮಿಟೇಷನ್ಸ್ ಇದೆ ಸ್ನೇಹಿತರೆ. ಆ ಲಿಮಿಟೇಷನ್ಸ್ ಒಳಗಡೆ ಮಾಡಬೇಕಾಗತ್ತೆ. ಸೊ ಅದು ಲಿಮಿಟೇಷನ್ಸ್ ಏನು, ಎಷ್ಟು ಲಾಭ ಇದೆ ಅಂತ ನಾನು ನಿಮಗೆ ಹೇಳ್ತೀನಿ, ನೋಡ್ತಾ ಇರಿ ಸ್ನೇಹಿತರೆ. ಈ ಬಟರ್ ಮಿಲ್ಕ್ ಬಿಸ್ನೆಸ್ಸನ್ನು ಲೋಕಲ್ ಆಗಿ ಚಿಕ್ಕದಾಗಿ ಮಾಡ್ತೀನಿ ಅಂದರೆ ಲಿಮಿಟೇಷನ್ಸ್ ಹೇಳ್ಬಿಡ್ತೀನಿ. ಇದನ್ನು ನೀವು ನಿಮ್ಮ ಸಿಟಿ, ನಿಮ್ಮ ಸುತ್ತಮುತ್ತಲು ಮಾತ್ರ ಮಾಡ್ಬೋದು. ಅದು ಬಿಟ್ಟು ಹೊರಗಡೆ, ನಿಮ್ಮ ಸಿಟಿಯಿಂದ ಹೊರಗಡೆ ಕಳಿಸ್ಕೊಡ್ತೀನಿ, ಬೇರೆಯವ್ರಿಗೆ ಎಕ್ಸ್ಪೋರ್ಟ್ ಮಾಡ್ತೀನಿ, ಟ್ರೇಡಿಂಗ್ ಮಾಡ್ತೀನಿ ಅಂದರೆ ಆಗಲ್ಲ. ಅದಕ್ಕೆ ಸಪ್ರೇಟಾಗಿ ಫುಡ್ ಲೈಸೆನ್ಸ್, ಟ್ರೇಡಿಂಗ್ ಲೈಸೆನ್ಸ್ ಬೇಕೇ ಬೇಕಾಗತ್ತೆ. ಎಸ್, ಈ ಥರ ಒಂದು ಲೈಸೆನ್ಸಿಂಗ್ ಮಾಡಿ ಪ್ಯಾಕೇಜಿಂಗ್ ಮಾಡಿ ಕೊಡಬೇಕಾಗತ್ತೆ. ಇಲ್ಲ ಚಿಕ್ಕದಾಗಿ ಮಾಡ್ತೀವಿ ಅಂತಂದ್ರೆ ಡೆಫಿನೆಟ್ಲಿ ಮಾಡ್ಬೋದು. ಇನ್ಕಮ್ ಕೂಡ ತುಂಬ ಚೆನ್ನಾಗಿದೆ. ಒಂದು ಚಿಕ್ಕ ಪುಟ್ಟ ಊರುಗಳಲ್ಲೂ, ಎಸ್ಪೆಷಲಿ ಇನ್ನು ಬೆಂಗಳೂರಲ್ಲಂತೂ ಬಿಡಿ, ನಮ್ಮ ದೊಡ್ಡ ದೊಡ್ಡ ಸಿಟಿಗಳಲ್ಲಂತೂ ಅಮೇಝಿಂಗ್ ಆಗ್ಬಿಡುತ್ತೆ. ಅದು ರಿಜಿಸ್ಟರ್ಡ್ ಕಂಪ್ನಿ ಆದರೂ ಓಕೆ, ಅನ್ರಿಜಿಸ್ಟರ್ಡ್ ಆದರೂ ಓಕೆ, ಹೋಮ್ ಮೇಡ್ ಆದರೂ ಓಕೆ ಸ್ನೇಹಿತರೆ. ಸೊ ಇದನ್ನ ಮಾಡಲಿಕ್ಕೆ ಏನೇನು ಬೇಕು, ಎಷ್ಟು ಖರ್ಚಾಗತ್ತೆ, ಏನು ಕತೆ ಅಂತ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಓಕೆ, ಗೊತ್ತಾಯ್ತಲ್ಲ ಸ್ನೇಹಿತರೆ? ಒಂದನೇದಾಗಿ ಈ ಬಟರ್ ಮಿಲ್ಕ್ ಬಿಸ್ನೆಸ್ ಅನ್ನ ನೀವು ಸ್ಟಾರ್ಟ್ ಮಾಡ್ಬೇಕಂತಂದ್ರೆ ನಿಮಗೆ ಬೇಕಾಗುವಂಥದ್ದು ಒಂದು ಬಿಗ್ ಡ್ರಮ್ ಬೇಕು. ಡ್ರಮ್, ಬಕೆಟ್ ಯಾವುದೇ ಇರಲಿ, ಒಂದು ಟ್ವೆಂಟಿ ಲೀಟರ್ಸ್ ಅಪ್ ಟು ಹಿಡಿಯುವಂಥದ್ದು ಮನೆಯಲ್ಲಿ ಒಂದು ದೊಡ್ಡ ಪಾತ್ರೆ ಬೇಕು. ನೆಕ್ಸ್ಟ್ ಒಂದು ಮಗ್ ಬೇಕು, ಅದನ್ನ ಮಿಕ್ಸಿಂಗ್ ಮಾಡೋಕಿರ್ಬೋದು, ಫಿಲ್ ಮಾಡೋಕಿರ್ಬೋದು ಬೇಕಾಗುತ್ತೆ. ನೆಕ್ಸ್ಟ್ ಒಂದು ಸೀಲಿಂಗ್ ಮಷಿನ್ ಬೇಕು. ಡೆಫಿನೆಟ್ಲಿ ಒಂದು ಸೀಲಿಂಗ್ ಮಷಿನ್ ಬೇಕೇ ಬೇಕಾಗುತ್ತೆ. ನಾನು ಹೇಳ್ದಂಗೆ ಇಲ್ಲಿ ಫೋಟೋಸ್ ಬರ್ತಾ ಇರುತ್ತೆ. ನೆಕ್ಸ್ಟ್ ಬಂದು ಹ್ಯಾಂಡ್ ಬ್ಲೆಂಡರ್ ಅಥವಾ ಹ್ಯಾಂಡ್ ಮಿಕ್ಸರ್. ಇದನ್ನ ನೀವು ಮೋಟರೈಸ್ ತಂದ್ರು ಓಕೆ, ಇಲ್ಲ ಚಿಕ್ಕದಾಗಿ ಮನೇಲಿ ಇರುವಂಥದ್ದು ಅಥವಾ ನಾನು ತೋರಿಸ್ತಾ ಇದ್ದೀನಲ್ಲ ಹ್ಯಾಂಡಲ್ಲಿ ಮಾಡುವಂಥದ್ದು, ಮ್ಯಾನ್ಯುವಲಿ ಮಾಡುವಂಥದ್ದು ಅಂತಂದ್ರು ಓಕೆ. ಬಟ್ ಮೋಟರೈಸ್ಡ್ ಇದ್ರೆ ತುಂಬಾ ಒಳ್ಳೇದು, ಬೇಗ ಮಿಕ್ಸಿಂಗ್ ಆಗುತ್ತೆ, ಚೆನ್ನಾಗಿ ಮಿಕ್ಸಿಂಗ್ ಆಗುತ್ತೆ. ಇದು ನಿಮಗೆ ಅಮೆಝಾನ್ ಅಲ್ಲಿ ತೌಸಂಡ್ ಇಂದ ಟೂ ತೌಸಂಡ್ ರುಪೀಸ್ ಒಳಗಡೆ ಇನ್ ಬಿಟ್ವೀನ್ ಅಲ್ಲಿ ಸಿಗುತ್ತೆ. ಈ ಮಾಮೂಲಿ ಬೇಕು ಅಂತಂದ್ರೆ ನಿಮಗೆ ಹಂಡ್ರೆಡ್ ರುಪೀಸ್ಗೆ ಸಿಗುತ್ತೆ. ಹಂಡ್ರೆಡ್ ಇಂದ ಸ್ಟಾರ್ಟ್ ಆಗುತ್ತೆ, hundred two hundred three hundred ರುಪೀಸ್ಗೆ manually ಸಿಗುತ್ತೆ. ಅದು ಕೂಡ ಯೂಸ್ ಮಾಡ್ಬೋದು ಸ್ನೇಹಿತರೆ. ಸೀಲಿಂಗ್ ಮಷಿನ್ ನಿಮಗೆ ತೌಸಂಡ್ ರುಪೀಸ್ ಆಗುತ್ತೆ. Next six by three P P cover, ಇದನ್ನ ಫಿಲ್ ಮಾಡ್ಬೇಕಲ್ವಾ, ಸೊ ಇದಕ್ಕೆ six by three P P cover ಬೇಕು. ಅದು ನಿಮಗೆ ಕೆ ಜಿಗೆ ಒನ್ ಸೆವೆಂಟಿ ರುಪೀಸ್. ನೆಕ್ಸ್ಟ್ ಬಂದು ಸ್ಟಿಕ್ಕರಿಂಗ್, ಇದ್ರ ಮೇಲ್ಗಡೆ ಸ್ಟಿಕ್ಕರಿಂಗ್ ಮಾಡ್ಬೇಕಲ್ಲ, ಎಸ್ ಡೆಫಿನೆಟ್ಲಿ ಒಂದು ಸ್ಟಿಕ್ಕರಿಂಗ್ ಮಾಡಲೇಬೇಕು. ಮಸಾಲ ಮಜ್ಜಿಗೆ ಬಟರ್ ಮಿಲ್ಕ್ ನಾನು ಮಾಡಿದ್ದೀನಿ ನೋಡಿ ಇಲ್ಲಿ ಆ್ಯಕ್ಚುಲಿ. ಮಟ್ ಮಸಾಲ ಮಜ್ಜಿಗೆ ಬಟರ್ ಮಿಲ್ಕ್ ರುಪೀಸ್ ಟೆನ್ ಅಂತನೋ, ಒಂದು ಸ್ಮಾಲ್ ಗಣೇಶ ಅಂತನೋ ಏನೋ ಒಂದು ಹಾಕಬೇಕು. ಹಾಗೆ ಕೆಳಗಡೆ ಹೋಮ್ ಮೇಡ್ ಅಂತಿದ್ರೆ ತುಂಬ ಒಳ್ಳೇದು ಸ್ನೇಹಿತರೆ. ಯಾಕಂತಂದ್ರೆ ಇದು ನೀವು ಮನೆಯಲ್ಲಿ ಮಾಡಿದ್ರೆ ಯಾವುದೇ ಲೈಸೆನ್ಸಿಂಗ್ ಏನಿಲ್ಲ, ಸೊ ಹೋಮ್ ಮೇಡ್ ಅಂತ ಹಾಕೋದು ತುಂಬ ಒಳ್ಳೇದು. ಸೊ ಸೊ ಇವಾಗ ಒಂದು ಗೊತ್ತಾಯ್ತಲ್ಲ ಏನೇನು ಬೇಕಂತ ಹೇಳೋದು ಗೊತ್ತಾಯ್ತು. ಸೊ ಇವಾಗ ಒಂದು ಹಂಡ್ರೆಡ್ ರುಪೀಸಲ್ಲಿ ಎಷ್ಟು ಮಾಡ್ಬೋದು, ಒಂದು ಹಂಡ್ರೆಡ್ ರುಪೀಸ್ ಇನ್ವೆಸ್ಟ್ಮೆಂಟಲ್ಲಿ ಎಷ್ಟು ಪ್ಯಾಕೆಟ್ಸ್ ಮಾಡ್ಬೋದು, ಯಾಕಂದ್ರೆ ನಾನು ನಿಮ್ಗೆ ಹೇಳಿರೋದೇ ಹಂಡ್ರೆಡಲ್ಲಿ ಎಷ್ಟು ಮಾಡ್ಬೋದು ಅಂತ ಹೇಳ್ಬಿಟ್ಟು. ಸ್ನೇಹಿತರೆ, ಏಯ್ಟೀನ್ ಲೀಟರ್ ಮಜ್ಜಿಗೆ, ಏಯ್ಟೀನ್ ಲೀಟರ್ ಬಟರ್ ಮಿಲ್ಕ್ ಮಾಡೋಕ್ಕೆ ನಿಮಗೆ ಮಜ್ಜಿಗೆ, ಮಸಾಲ ಮಜ್ಜಿಗೆ ಮಾಡೋಕ್ಕೆ ನಿಮಗೆ ಅರೌಂಡ್ ಟೂ ಲೀಟರ್ ಕರ್ಡ್ ಬೇಕಾಗುತ್ತೆ. ಟೂ ಲೀಟರ್ ಕರ್ಡ್ಗೆ ಏಯ್ಟಿ ರುಪೀಸ್ ಬೇಕು. ಜೊತೆಯಲ್ಲಿ water, yes definitely R O ವಾಟರ್ನೇ use ಮಾಡಬೇಕು, ಫಿಲ್ಟರ್ಡ್ ವಾಟರ್ನೇ ಯೂಸ್ ಮಾಡಬೇಕು ಸ್ನೇಹಿತರೆ. ಹೊರಗಡೆ ನೀವು ಕಾಯಿನ್ ಹಾಕಿ ತೊಗೊಂಬರ್ತೀರಲ್ಲ ಫೈವ್ ರುಪೀಸಲ್ಲಿ, ಸೊ ಆ ಥರ ಫಿಲ್ಟರ್ಡ್ ಇರೇ ಇರಲೇಬೇಕು. ನಿಮ್ಮ ಮನೇಲಿ ಫಿಲ್ಟರ್ ಇದೆ ಅಂತಂದರೆ ಆ ನೀರನ್ನು ಕೂಡ ಯೂಸ್ ಮಾಡ್ಬೋದು ಸ್ನೇಹಿತರೆ. ಸೊ ಅವಾಗ ಅದು ಫ್ರೀ ಆಗುತ್ತೆ. ಬಟ್ ಆದರೂ ಇದಕ್ಕೆ ಫೈವ್ ರುಪೀಸ್ ಬೇಕು. ಮೆಣಸಿನ್ಕಾಯಿ ಹಾಕೋದು, ಕೊತ್ತಂಬರಿ ಸೊಪ್ಪು ಹಾಕೋದು, ಇವೆಲ್ಲ ನೀವು ಆ್ಯಕ್ಚುಲಿ ಪ್ಯಾಕೇಜ್ಡ್ ಮಾಡಿದ್ರೆ ಚೆನ್ನಾಗಿರಲ್ಲ. ದಯವಿಟ್ಟು ಚಾಟ್ ಮಸಾಲ ಯೂಸ್ ಮಾಡಿ. ಒಂದು ಚಾಟ್ ಮಸಾಲ ಒಂದು ಫೈವ್ ರುಪೀಸ್, ಎಸ್ ಚಾಟ್ ಮಸಾಲೆಯಿಂದನೇ ತುಂಬ ಚೆನ್ನಾಗಿರುತ್ತೆ. ಅದೆಲ್ಲ ಹಾಕಿದ್ರೆ ಹಾಳಾಗೋ ಚಾನ್ಸಸ್ ತುಂಬ ಇರುತ್ತೆ. ಸೊ ಅದಕ್ಕೆ ಹೇಳ್ತಾ ಇದ್ದೀನಿ. ಸೊ ಓಪನ್ ಆಗಿ ಸೇಲ್ ಮಾಡ್ತಾರಲ್ವಾ ಮಡಿಕೆಯಲ್ಲಿ ಅಥವಾ ಪಾತ್ರೆಯಲ್ಲಿ ಇಟ್ಕೊಂಡು, ಅದಕ್ಕೆ ನೀವು ಮೆಣಸಿನಕಾಯಿ ಕೊತ್ತಂಬರಿ ಸೊಪ್ಪೆಲ್ಲ ಯೂಸ್ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಬಟ್ ಈ ಥರ ಪ್ಯಾಕೇಜ್ ಮಾಡ್ತೀರಾ ಅಂತಂತಂದ್ರೆ ಒಂದು ಚಾಟ್ ಮಸಾಲ ಹಾಕ್ಬಿಟ್ಟು ಮಿಕ್ಸಿಂಗ್ ಮಾಡಿಬಿಟ್ಟು ಕೊಟ್ಬಿಡ್ಬೋದು ಸ್ನೇಹಿತರೆ. ಚಾಟ್ ಮಸಾಲೆಗೆ ಫೈವ್ ರುಪೀಸ್, ನೆಕ್ಸ್ಟ್ ಸ್ಟಿಕ್ಕರಿಂಗಿಗೆ ಫೈವ್ ರುಪೀಸ್, ಕವರ್ಗೆ ಫೈವ್ ರುಪೀಸ್. ಸೊ of course ಕವರ್ಗೆ one seventy rupees kilo, but ನೀವು ಮಾಡುವಂಥ ಪ್ಯಾಕೇಜಿಂಗ್ ಎಷ್ಟು ಪ್ಯಾಕೆಟ್ಸ್ಗೆ ಬೇಕಲ್ವಾ, ಹಂಡ್ರೆಡ್ ರುಪೀಸ್ ಏಯ್ಟೀನ್ ಲೀಟರ್ಸ್ಗೆ. ಈ ಏಯ್ಟೀನ್ ಲೀಟರ್ಸ್ ಮಸಾಲ ಮಜ್ಜಿಗೆಗೆ ನಿಮ್ಗೆ ಎಷ್ಟು ಬೇಕಾಗುತ್ತೆ ಅಂತ ನಾನು ಹೇಳ್ತಾ ಇದ್ದೀನಿ. ಸೊ ಓವರ್ ಆಲ್ ಆಗಿ ನಿಮಗೆ ಬೇಕಾಗೋದು hundred rupees. Yes, hundred ರುಪೀಸಿಂದ start ಮಾಡ್ಬೋದು. ಸೊ ಒಂದು ಕವರ್ ಎಷ್ಟಿರುತ್ತೆ, ಒಂದು ಕವರಲ್ಲಿ ನಿಮಗೆ ಒಂದು ಚಿಕ್ಕ ಪ್ಯಾಕೆಟಲ್ಲಿ ನಿಮಗೆ ಟೂ ಹಂಡ್ರೆಡ್ ಎಮ್ ಎಲ್ ಇರುತ್ತೆ ನೆನಪಲ್ಲಿ. ಸೊ ಇಲ್ಲಿ ನೋಡಿ, one packet two hundred M L. So ಒಂದು ಲೀಟರ್ಗೆ ಐದು ಪ್ಯಾಕೆಟ್ ಆಗುತ್ತೆ ಸ್ನೇಹಿತರೆ. ಓಕೆ, ಸೊ ಏಯ್ಟೀನ್ ಲೀಟರ್ಗೆ ಎಷ್ಟು ಪ್ಯಾಕೆಟ್ ಆಗುತ್ತೆ? ಏಯ್ಟೀನ್ ಲೀಟರ್ಗೆ ನಿಮಗೆ ತೊಂಬತ್ತು ಪ್ಯಾಕೆಟ್ ಆಗುತ್ತೆ ಸ್ನೇಹಿತರೆ. ಈ ಥರ ತೊಂಬತ್ತು ಪ್ಯಾಕೆಟ್ ರೆಡಿ ಮಾಡ್ಬೋದು, ಈ ಥರ ತೊಂಬತ್ತು ಪ್ಯಾಕೆಟ್ ರೆಡಿ ಮಾಡ್ಬೋದು. ಚೆನ್ನಾಗಿ ಮಿಕ್ಸ್ ಮಾಡಿ. ಡೆಫಿನೆಟ್ಲಿ ನಾನು ಮಜ್ಜಿಗೆ ಮಾಡ್ಕೊಳ್ಳೋದನ್ನ ನಾನು ಹೇಳ್ಕೊಳ್ಬೇಕಾಗಿಲ್ಲ, ನಿಮ್ಗೆ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡಿ, ಸೂಪರ್ ಆಗಿ ಟೇಸ್ಟ್ ಬರೋ ಥರ ಮಾಡಿ, ಒಳ್ಳೆ ಸಾಲ್ಟ್ ಮಿಕ್ಸ್ ಮಾಡಿ, ತುಂಬ ಚೆನ್ನಾಗಿ ಟೇಸ್ಟಿಯಾಗಿ ಮಾಡೋದು ಟೇಸ್ಟಿಯಾಗಿ ಮಾಡೋದು ಸಖತ್ತಾಗಿ ಓಡುತ್ತೆ ರೀ, ಡೆಫಿನೆಟ್ಲಿ ಹೋಗುತ್ತೆ. ಯಾಕಂದ್ರೆ ಒಂದು ಕುಡಿಯೋರು ಒಂದು ಎರಡು ಮೂರು ಕುಡಿತಾರೆ ನಿಜವಾಗ್ಲೂ. ಪಿ ಪಿ ಕವರ್ ತಗೊಳ್ಳಿ. ಎಸ್, ಒಂದು ನಾನು ಹೇಳ್ದಲ್ಲ six by three P P cover ತಗೊಳ್ಳಿ. ಹಾಗೆ ಒಂದು ಸ್ಟಿಕ್ಕರ್ ಪ್ರಿಂಟ್ ಮಾಡ್ಕೊಂಬನ್ನಿ, ಈ ಥರ ಪ್ರಿಂಟಿಂಗ್ ಮಾಡ್ಕೊಂಬನ್ನಿ. ಈ ಥರ ಪ್ರಿಂಟಿಂಗ್ ಮಾಡಿಬಿಟ್ಟು ಜಸ್ಟ್ ಈ ಥರ ರಿಮೂವ್ ಮಾಡಿಬಿಟ್ಟು ಈ ಥರ ರಿಮೂವ್ ಮಾಡಿಬಿಟ್ಟು ಈ ಥರ ಸ್ಟಿಕ್ ಮಾಡಿಬಿಡೋದು, ನೆನಪಿರಲಿ. ಓಕೆ, ತುಂಬ ಈಸಿ ಆಗಿರುತ್ತೆ ಆ್ಯಕ್ಚುಲಿ. ಯಾವುದೇ ಪ್ರಿಂಟಿಂಗ್ ಪ್ರೆಸ್ಸಿಗೆ ಹೋಗ್ಬಿಟ್ಟು ಈ ಥರ ಒಂದು ಸ್ಟಿಕ್ಕರ್ ಮಾಡ್ಕೊಡಿ ಅಂತಂದರೆ ಮಾಡಿಕೊಡ್ತಾರೆ. ಆಮೇಲೆ ಕಟ್ ಮಾಡೋದು, ಈ ಥರ ಪ್ರಿಂಟ್ ಹಚ್ಬಿಡೋದು, ಪ್ರಿಂಟಿಂಗ್ ಕೂಡ ಅವರೇ ಮಾಡ್ಕೊಡ್ತಾರೆ ಸ್ನೇಹಿತರೆ. ಓಕೆ, ನೀವೇ ಹೇಳಿದೆ ಬಟರ್ ಮಿಲ್ಕ್ ಕೆಳಗಡೆ ಹೋಮ್ ಮೇಡ್ ಅಂತ ಸೇರಿಸಿ ಸ್ನೇಹಿತರೆ, ತುಂಬ ಇಂಪಾರ್ಟೆಂಟ್, ಬೆಟರ್ ಅದು ಆ್ಯಕ್ಚುಲಿ. ಸೊ ತುಂಬ ಇದು ಮಾಡಿ, ಸೀಲಿಂಗ್ ಮಷಿನ್ ಇದರಲ್ಲಿ ಫಿಲ್ ಮಾಡಿಬಿಟ್ಟು ಸೀಲಿಂಗ್ ಮಷೀನಿಂದ ಸೀಲ್ ಮಾಡಿ, ಯಾವುದೇ ರೀತಿ ಲೀಕೇಜ್ ಆಗಲ್ಲ. ಇಲ್ಲಿ ನೋಡ್ತಾ ಇದ್ರಲ್ಲ, ಯಾವುದೇ ರೀತಿ ಲೀಕೇಜ್ ಆಗಲ್ಲ, ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಏಯ್ಟೀನ್ ಲೀಟರ್ಗೆ ನಿಮಗೆ ತೊಂಬತ್ತು ಪೀಸ್ಗಳಾಗ್ತವೆ. ತೊಂಬತ್ತು ಪೀಸನ್ನ ಎಷ್ಟಕ್ಕೆ ಸೇಲ್ ಮಾಡಬೇಕು? ಈ ಇವ್ರು ಎಷ್ಟು ಕೊಡ್ತಾರೋ ನನಗೆ ಗೊತ್ತಿಲ್ಲ, ಬಟ್ ನಂದಿನಿ ಅವ್ರು ಇರ್ಬೋದು, ಹ್ಯಾಟ್ಸನ್ ಅವ್ರು ಇರ್ಬೋದು, ಒನ್ ರುಪಿ ಫಿಫ್ಟಿ ಪೈಸೆಯಿಂದ ಓನ್ಲಿ ಒನ್ ರುಪಿ ಮಾತ್ರ ಕೊಡೋದು. ಅದ್ರ ಮೇಲ್ಗಡೆ ಅವ್ರು ಲಾಭ ಕೊಡಲ್ಲ. ಮಾರ್ಜಿನ್ ಹೇಳ್ತಾ ಇದ್ದೀನಿ ನಾನು ಆ್ಯಕ್ಚುಲಿ. ನೈನ್ ರುಪೀಸ್ಗೆ ಹಾಕ್ತಾರೆ, ಟೆನ್ ರುಪೀಸ್ಗೆ ಸೇಲ್ ಮಾಡಕ್ಕೆ ಹೇಳಿದ್ರೆ ನೈನ್ ರುಪೀಸ್ಗೆ ಇವರಿಗೆ ಕೊಡ್ತಾರೆ ಶಾಪ್ ಅವ್ರಿಗೆ. ನೀವು ಏಯ್ಟ್ ರುಪೀಸ್ಗೆ ಕೊಡಿ, ಡೆಫಿನೆಟ್ಲಿ ಹೇಳ್ತಾ ಇದ್ದೀನಿ, ನೀವು ಟೂ ರುಪೀಸ್ ಮಾರ್ಜಿನ್ ಕೊಡಿ. ಸೊ ಆವಾಗ ಶಾಪ್ ಅವರು ಡೆಫಿನೆಟ್ಲಿ ನಿಮ್ಮ ಹತ್ರನೇ ಹಾಕ್ಸ್ತಾರೆ. ಅಫ್ಕೋರ್ಸ್ ತೊಂಬತ್ತು ಪೀಸಸನ್ನು ಒಬ್ಬರ ಹತ್ರ ಒಬ್ಬರ ಅಂಗಡಿಲೇ ಸೇಲ್ ಮಾಡ್ಬೋದು, ಡೆಫಿನೆಟ್ಲಿ ಸೇಲ್ ಮಾಡ್ಬಿಡ್ಬೋದು. ಇಲ್ಲ ಅಂತಂದ್ರೆ ಒಂದು ಅಂಗಡಿನೋ, ಎರಡು ಅಂಗಡಿನೋ, ಮೂರು ಅಂಗಡಿನೋ, ನಿಮ್ಮ ಏರಿಯಾದಲ್ಲಿ ಒಂದು ಹತ್ತಿಪ್ಪತ್ತು ಅಂಗಡಿ ಇರಲ್ವಾ? ಇಲ್ಲಿ ನಮ್ಮ ಏರಿಯಾದಲ್ಲಿ ಅಂತೂ ನೂರಾರು ಅಂಗಡಿ ಇದೆ. ಸೊ ಆರಾಮ ಇದು ಎಸ್ಪೆಷಲಿ ಬೆಂಗಳೂರಲ್ಲಿ ಹೇಳ್ತಾ ಇದ್ದೀನಿ, ಇಲ್ಲಂತೂ ತುಂಬ ಸಾವಿರಾರು ಅಂಗಡಿಗಳಿದೆ. ಸೊ ನೀವು ಆರಾಮಾಗಿ ನಿಮ್ಮ ಏರಿಯಾದಲ್ಲಿ ಒಂದೊಂದು ಅಂಗಡಿಗಳಿಗೆ ತೊಂಬತ್ತು ನೂರು ಕೊಡ್ಬೋದು. ಸೊ ನಾನಿದು ಒನ್ ಏಯ್ಟೀನ್ ಲೀಟರ್ಗೆ ಹೇಳ್ತಾ ಇರೋದು, ನೀವು ಏಯ್ಟೀನೇ ಲೀಟರ್ಸ್ ಮಾಡ್ಬೇಕಂತಿಲ್ಲ, ಮಲ್ಟಿಪ್ಲೈ ಮಾಡಿ ಜಾಸ್ತಿ ಮಾಡಿ, ಒಂದು ಮೂವತ್ತು ಲೀಟ್ರು ಮೂವತ್ತಾರು ಲೀಟ್ರು, ಸೊ ಇದನ್ನು ಜಾಸ್ತಿ ಮಾಡಿ. ಸೊ ಆವಾಗ ನೀವು ಒಂದು ದೊಡ್ಡ ಬ್ಯಾಗ್ ತೊಗೊಂಡ್ಬಿಟ್ಟು, ಇಲ್ಲಿ ತೋರಿಸ್ತಾ ಇದ್ದೀನಲ್ಲ, ಈ ಥರ ಒಂದು ಬ್ಯಾಗ್ ತೊಗೊಂಡ್ಬಿಟ್ಟು ಫಿಲ್ ಮಾಡಿಕೊಂಡು ಗಾಡೀಲಿ ಇಟ್ಕೊಂಡು ಎಲ್ಲ ಕಡೆ ಒಂದು ತಗೊಂಡು ಹೋಗಿ ಬಂದ್ಬಿಟ್ರೆ ಫುಲ್ ಸೇಲ್ ಮಾಡ್ಬಿಡ್ಬೋದು ಸ್ನೇಹಿತರೆ. ಸೊ ಓಕೆ, ಒಂದು ಏಯ್ಟ್ ರುಪೀಸ್ಗೂ ಕೊಟ್ಟರು ಅಂದ್ರು ತೊಂಬತ್ತು ಪೀಸ್ಗೆ ನಿಮಗೆ ಎಷ್ಟು ಸಿಕ್ತು ಸ್ನೇಹಿತರೆ? ನಿಮಗೆ ಸಿಗುವ ಅಮೌಂಟ್ ಏಳುನೂರ ಇಪ್ಪತ್ತು ರೂಪಾಯಿ. ನೆನಪಿರಲಿ, ಏಯ್ಟೀನ್ ಲೀಟರ್ಸ್ಗೆ ನೀವು ಏಳ್ನೂರ ಇಪ್ಪತ್ತು ರೂಪಾಯಿ ದುಡಿತೀರಾ. ಇದರಲ್ಲಿ ನೀವು ಮಾಡಿರೋ ಖರ್ಚು ಹಂಡ್ರೆಡ್ ರುಪೀಸ್ ಹೋದ್ರೆ ನಿಮಗೆ ಸಿಗುವ ಪ್ರಾಫಿಟ್ ಆರುನೂರ ಇಪ್ಪತ್ತು ರೂಪಾಯಿ. ನೆನಪಿರಲಿ, ಓನ್ಲಿ ನೈಂಟಿ ಪೀಸಸ್ಗೆ ನೀವು ಆರುನೂರ ಇಪ್ಪತ್ತು ರೂಪಾಯಿ ದುಡಿಬೋದು ಸ್ನೇಹಿತರೆ. ಓಕೆ, ಸೊ ಗೊತ್ತಾಯ್ತಲ್ಲ ಸ್ನೇಹಿತರೆ, ಇಷ್ಟೊಂದು ಲಾಭ ಇದೆ ಇದರಲ್ಲಿ. ಒಂದು ವೇಳೆ ಒಂದು ವೇಳೆ ನೀವೇನಾದ್ರೂ ಇದನ್ನ ಸೀರಿಯಸ್ ಆಗಿ ಮಾಡ್ತೀರಾ, ಈ ಬಿಸ್ನೆಸ್ ಅನ್ನು ದೊಡ್ಡದಾಗಿ ಮಾಡ್ಬೇಕಂತಿದ್ರೆ ಅಂದ್ರೆ ಡೆಫಿನೆಟ್ಲಿ ಮಾಡ್ಬೋದು. ನಿಮ್ದೇ ಆದಂತ ಒಂದು F S S I licence ಮಾಡ್ಕೊಳ್ಳಿ. ಸೊ ಇವ್ರು ನೋಡಿ, ಇವ್ರು ಮಾಡಿದಾರಲ್ಲ, ಇವ್ರು ಆಕ್ಚುಲಿ ಇವ್ರದ್ದು F S S I licence ಎಲ್ಲ ಇದೆ. ಆ, ಅರ್ಪಿತಾ ಡೈರಿ, ಎಸ್ ಅರ್ಪಿತಾ ಡೈರಿ ಅಂತ ಇದೆ. ಇವ್ರದೇ ಟ್ರೇಡಿಂಗ್ ಲೈಸೆನ್ಸ್ ಇರುತ್ತೆ, ಇವ್ರದೇ F S S I licence ಇರುತ್ತೆ. ಸೊ ಇವ್ರು ಏನ್ ಮಾಡ್ಬೋದು ಗೊತ್ತಾ, ಒಂದು ಪ್ಯಾಕಿಂಗ್ ಮಷಿನ್ ಸಿಗುತ್ತೆ, ಇದಕ್ಕೊಂದು ಪ್ಯಾಕಿಂಗ್ ಮಷಿನ್ ಇದೆ, ವಾಟರ್ ಪ್ಯಾಕಿಂಗ್ ಮಷಿನ್ ಇರುತ್ತೆ. ಸೊ ಆ ಥರ ಪ್ಯಾಕಿಂಗ್ ಮಷಿನ್ ಅನ್ನು ಹಾಕ್ಬಿಟ್ಟು ಎಷ್ಟು ಬೇಕು ಮಾಡಿ ರೆಡಿ ಮಾಡಿಬಿಟ್ಟು ಎಲ್ಲಿ ಬೇಕು ಕಳಿಸ್ಬಿಡ್ಬೋದು. ಆ್ಯಕ್ಚುಲಿ ಅದಕ್ಕೆ ಬೇರೆ ಬೇರೆ ಡಿಸ್ಟ್ರಿಬ್ಯೂಟರ್ಸ್ ಎಲ್ಲ ಇರ್ತಾರೆ, ಸೊ ಅವರಿಗೆ ಕೊಟ್ಬಿಡ್ಬೋದು ಸ್ನೇಹಿತರೆ. ಸೊ ನೀವು ಫುಲ್ ಟೈಮ್ ಕೂಡ ಇದನ್ನು ಆ್ಯಕ್ಚುಲಿ ಮಾಡ್ಬೋದು. ಇಲ್ಲ ಸೈಡ್ ಇನ್ಕಮ್ ಆಗಿ ಈ ಬೇಸಿಗೆ ಟೈಮಲ್ಲಿ ಎಷ್ಟು ದುಡಿತೀನಿ ದುಡ್ಕೊಂಡ್ಬಿಡ್ತೀನಿ ಅಂತಂದ್ರೆ ಡೆಫಿನೆಟ್ಲಿ ಈ ಥರ ಲೋಕಲ್ ಪ್ಯಾಕೇಜಿಂಗ್ ಮೂಲಕ ಕೂಡ ಮಾಡ್ಬೋದು ಸ್ನೇಹಿತರೆ. ಸೊ ವಿಷಯ ಗೊತ್ತಾಯ್ತು ಅನ್ಕೊಂತೀನಿ, ಉತ್ತಮ ಲಾಭ ಇದೆ. ದಯವಿಟ್ಟು ಒಂದು ಸೈಡ್ ಇನ್ಕಮ್ ಅನ್ನ ಇದರಿಂದ ಜನರೇಟ್ ಮಾಡ್ಕೊಬೋದು ಸ್ನೇಹಿತರೆ. ಸೊ ವಿಷಯ ಇಷ್ಟ ಆದ್ರೆ ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಡಿಸ್ಲೈಕ್ ಮಾಡಿ, ಏನೇ ಆದ್ರೂ ಸಬ್ಸ್ಕ್ರೈಬ್ ಅಂತೂ ಮಾಡಲೇಬೇಕು. ಯಾಕಂದ್ರೆ ಕನ್ನಡಿಗರೇ ಕನ್ನಡಿಗರನ್ನ ಬೆಳೆಸಬೇಕು. ನಮಸ್ಕಾರ.